ಓಕೆ, ಸೊ ಸಿನಿಮಾ ಹೆಸರು ಆ, ವರ್ಣವೇದಂ ಅಂತ. ವರ್ಣ ಅಂದ್ರೆ ಬಣ್ಣಗಳು, ಆ, ವೇದಂ ಅಂದ್ರೆ ಎಥಿಕ್ಸ್ ಅಂಡ್ ಪ್ರಿನ್ಸಿಪಲ್ ಅಂತ. ಲೈಕ್ ಬಣ್ಣಗಳ ತತ್ವಗಳು ಅನ್ನೋ ಒಂದು ಬ್ಯಾಕ್ ಡ್ರಾಪ್ ಅಲ್ಲಿ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ. ಆ ಅದೇ ರೀತಿ ಒಂದು ಸೈದ್ಧಾಂತಿಕವಾಗಿ ವರ್ಣ ಅನ್ನೋದು ಹೀರೋಯಿನ್ ಹೆಸರು, ವೇದ ಅನ್ನೋದು ಹೀರೋ ಹೆಸರು. ಇವರಿಬ್ರು ಒಂದು ಎಲಿಗೆಂಟ್ ಲವ್ ಸ್ಟೋರಿ. ಅಗೇನ್ ಅದೇ ಸೇಮ್ ಪ್ರೇಮ ಕತೆ, ಅದೇ ಆ, ಹಳೆ ಏನಂತ ಹೇಳ್ತಾರೆ ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಹೇಳೋದಕ್ಕಿಂತ ಅದಾಚೆ ಒಂದು ಕಂಟೆಂಟ್ ನ ಇಟ್ಕೊಂಡಿದ್ದೀನಿ. ಕಲರ್ ಅನ್ನ ಎಮೋಷನ್ಸ್ ಜೊತೆ ಕನೆಕ್ಟ್ ಮಾಡ್ತಾ ಒಂದು ಕತೆನ ಕ್ರಾಫ್ಟ್ ಮಾಡಿದೀನಿ. ಇವತ್ತು ನೇಚರ್ ನಮ್ಮ ವಾಟರ್ ಇಂದ ಹಿಡಿದು ಎಲ್ಲಾ ರೀತಿಯಾದಂತ ಗಾಳಿಯಿಂದ ಹಿಡಿದು ಫುಡ್ ಎಲ್ಲಾನು ಏನಂತ ಹೇಳ್ತಾರೆ ಕರಪ್ಟ್ ಆಗಿದೆ, ಪೊಲ್ಯೂಟ್ ಆಗಿದೆ. ಅದೇ ರೀತಿ like even colour has been polluted. So ಆ ಕಲರ್ ಮಾಫಿಯಾ ಸುತ್ತ ಒಂದು ಟ್ರಾವೆಲ್ ಆಗುತ್ತೆ. ಅದ್ರ ಬ್ಯಾಕ್ ಡ್ರಾಪ್ ಅಲ್ಲಿ ಒಂದು ಕತೆ, ಒಂದು ಎಲಿಗೆಂಟ್ ಲವ್ ಸ್ಟೋರಿ ನಡೆಯುತ್ತೆ. ಎಲ್ಲಾ ಭಾವನೆಗಳನ್ನ ಎಮೋಷನ್ ಜೊತೆ ಕಲರ್ ಜೊತೆ ಮ್ಯಾಚ್ ಮಾಡ್ತಾ ಕಂಪ್ಲೀಟ್ ಸಿನಿಮಾ ಒಂದು ಎಲಿಗೆಂಟ್ ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ. ಆಲ್ಮೋಸ್ಟ್ ಒಂದು ಅರವತ್ತಿಂದ ಅರವತ್ತೈದು ದಿವಸ ಶೂಟಿಂಗ್ ಮಾಡಿದೀನಿ. ಟಾಕಿ ಪೋರ್ಷನ್ ಕಂಪ್ಲೀಟ್ ಮಾಡಿ ಆ, ಒಂದು ಫೈಟ್ ಬ್ಯಾಲೆನ್ಸ್ ಇಟ್ಕೊಂಡಿದೀನಿ. ಮೂರ್ ಸಾಂಗ್ ಆಗಿ ಈಗ ಇನ್ನ ಎರಡು ಸಾಂಗ್ ಇದೆ. ಸೊ ಲೈಕ್ ಮೂರನೇ ಸಾಂಗ್ ಮೊಯಿನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಾ ಇದಾರೆ. ಸೊ ತಿರ್ಗಾ ಮತ್ತೆ ಭೂಷಣ್ ಮಾಸ್ಟರ್ ಇನ್ನೊಂದು ಕೊರಿಯೋಗ್ರಾಫ್ ಮಾಡ್ತಿದ್ದಾರೆ. ಸೊ ಲಾಸ್ಟ್ ಒಂದು ಎರಡು ಸಾಂಗ್, ಇನ್ನೊಂದು ಸಾಂಗ್ ಆದ್ರೆ ಮತ್ತೆ ಒಂದು ಫೈಟ್ ಮಂಗಳೂರು ಶೂಟ್ ಮಾಡ್ಬೇಕು ಅಂತಿದೀವಿ. ಫೈಟ್ ಆದ್ರೆ ಕಂಪ್ಲೀಟ್ ಸಿನಿಮಾ ಲೈಕ್ ಕುಂಬಳಕಾಯಿ ಆಗುತ್ತೆ.
ಬೇರೆ ಪಾತ್ರವರ್ಗ ಯಾರು ಇದ್ದಾರೆ?
ಆ ಸರ್, ರಾಜು ಬೆಳವಾಡಿ ಅವರಿದ್ದಾರೆ, ಪ್ರೀತಮ್ ಸರ್ ಇದ್ದಾರೆ, ಶಿಲ್ಪ ಅವ್ರ, ಸುಜಿತ್ ಅಂತ ಆ, ತುಂಬಾ ಸಿನಿಮಾಗಳು ಮಾಡಿದ್ದಾರೆ. ಆ, ಸುಜಿತ್ ಅಂತ ಇದೆ ಸರ್. ಒಂದು ಒಳ್ಳೊಳ್ಳೆ ಪಾತ್ರಗಳು ಒಂದು ಕ್ಯಾರಿ ಮಾಡಿದೀನಿ ಸರ್.
ಸರ್, ವರ್ಣ ವೇದಂ ಅಂತ ಇದೆ. ವರ್ಣ ಅಂದ್ರೆ ಬೇರೆ ಬೇರೆಕ್ಕೂ ಅನ್ವಯ ಆಗುತ್ತೆ.
ಹಾ ಹಾ
ಸೊ ಏನಾದ್ರು ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್?
ಆ, ಖಂಡಿತ ಇಲ್ಲ ಮೇಡಮ್. ಸೊ ವರ್ಣ ಅಂತ ಬಂದಾಗ ಅದು ಬರುತ್ತೆ, ಖಂಡಿತ ಇಲ್ಲ ಮೇಡಮ್. ಕಂಪ್ಲೀಟ್ ಕಂಪ್ಲೀಟ್ ಸಿನಿಮಾ ಕಲರ್ ಬಗ್ಗೆ ಮಾತಾಡಿದೀನಿ. ಒಂದು ಕಲರ್ ಮಾಫಿಯಾ ಒಂದು ಕಂಟೆಂಟ್ ಇದೆ. ಆ ಕಂಟೆಂಟ್ ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಆ ಆ ಕಂಟೆಂಟ್ ಬಗ್ಗೆನೇ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ. ವರ್ಣ ಬಣ್ಣಗಳ ಮೇಲೆ ಹೋಗ್ತೀವಿ, ಯಾವುದೇ ಕಾಂಟ್ರವರ್ಸಿ ವಿಷಯ ಇಲ್ಲ. ಒಂದು ಕಂಟೆಂಟ್ ಪ್ಯೂರ್ಲಿ.
ಅಂದ್ರೆ
ಸರ್ ಸರ್ ಇವಾಗ ಫುಡ್ ಅಡಲ್ಟ್ರೇಷನ್ ಬಗ್ಗೆ, ಕಲರ್ ಕೆಮಿಕಲ್ಸ್ ಏನ್ ಯೂಸ್ ಮಾಡ್ತಾ ಇದೆ ಅದ್ರ ಬಗ್ಗೆ ಒಂದು ಆಳವಾಗಿ ಒಂದು ಬರ್ದಿದ್ದೀನಿ ಸರ್. ಅದು ಬ್ಯಾಕ್ ಡ್ರಾಪ್ ಅಲ್ಲಿ.
ಏನಾದ್ರು ರಿಯಲ್ ಇನ್ಸಿಡೆಂಟ್ ತಗೊಂಡ್ ಮಾಡಿದೀರಾ ಸರ್ ಅಥವಾ ನಿಮ್ದೇ ಕಲ್ಪನೆ?
ಆ, ಕಲ್ ಕಲ್ಪನೆ ಮ್ಯಾಮ್, ಕಲ್ಪನೆ. ಒಂದು ಬ್ಯೂಟಿಫುಲ್ ಅಲ್ಲಿಗೆ ಒಂದು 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 ವಿಷಯ ಸಿಕ್ಕಿತ್ತು. ಸೊ ಆ ವಿಷಯನ ಇವಾಗ ಆ, ನಮ್- ನಮ್ಮ ಒಂದು ಏನಂತ ಹೇಳ್ತಾರೆ, ಲೈಕ್ ಒಂದು ವೇರ್ I have return ನನ್ನ ಒಂದು ಜರ್ನಿನ ನೋಡಿದಾಗ ತುಂಬಾ ಸಿನಿಮಾ ಮಾಡಕ್ಕೆ ಒಂದು ಒದ್ದಾಟ ನಡೀತಾನೆ ಇತ್ತು. ಕಂಟೆಂಟ್ ವಿಷಯಗಳನ್ನ, ಕಂಟೆಂಟೇ ಕಿಂಗ್ ಅಂತ ತುಂಬಾ ಪ್ರೊಡ್ಯೂಸರ್ಸ್ಗೆ ನಮ್ಮ ಮನದಟ್ಟು ಮಾಡಕ್ ಹೋಗ್ತಿದ್ರು ಕೂಡ ಯಾರು ಅದು ರಿಯಲೈಸ್ ಆಗ್ತಾ ಇಲ್ಲ. ತುಂಬಾ ಒದ್ದಾಟ ಕೊನೆಗೆ. ಸೊ ಲೈಕ್ ಇವಾಗ ಮ- ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಅಥವಾ ಬೇರೆ ಇಂಡಸ್ಟ್ರಿಗಳು ಕಂಟೆಂಟ್ ಅಲ್ಲಿ ಕಿಂಗ್ ಆಗಿದಾವೆ. ಇವಾಗ ಓ ಟಿ ಟಿ ಪ್ಲಾಟ್ಫಾರ್ಮ್ ಇಂದ ಜನನು ಕೂಡ ಆ ಕಂಟೆಂಟ್ ಸಿನಿಮಾನ ಕಮರ್ಷಿಯಲ್ ಆಗಿ ಪ್ರೆಸೆಂಟ್ ಮಾಡಿದಾಗ ತಗೊಳ್ತಾ ಇದಾರೆ. ಸೊ ಕಂಟೆಂಟ್ ಅಲ್ಲಿ ನಾವು ಹಿಂದುಳಿತಾನೆ ಇದೀವಿ ಅಂತ ನಂಗೆ ಅನಿಸ್ತು. ಎಲ್ಲೋ ಒಂದ್ ಕಡೆ ಲೇಟೆಸ್ಟ್ ಆ ಕಂಟೆಂಟ್ ಮೇಲೆ ಕಮರ್ಷಿಯಲ್ ಆಗಿ ಕಂಟೆಂಟ್ ಕಮರ್ಷಿಯಲ್ ಕ್ರಾಫ್ಟ್ ಮಾಡೋದ್ರೆ ಒಂದು ವಿಷಯನ ಸಿಕ್ಕಿತ್ತು, ಅದ್ರ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡಿದೆ ಮೇಡಮ್.
ಇವತ್ತಿನ ಸಾಂಗ್ ಶೂಟಿಂಗ್ ಬಗ್ಗೆ ಹೇಳಿ ಸರ್.
ಹಾ. ಆ, ವರ್ಣವೇದಂ ಅಂತ, ಸಾರಿ, ವರ್ಣವೇ ಒಂದು ಟೈಟಲ್ ಟ್ರ್ಯಾಕ್ ಒಂದು ಸಾಂಗ್ ಇದು. ಸಾಂಗ್ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಗಗನ್ ಬಡೇರಿಯಾ ಅಂತ, ಸಿಂಗರ್ ಬಂದ್ಬಿಟ್ಟು ಲೈಕ್ ರಜತ್ ಹೆಗಡೆ ಮತ್ತೆ ತನುಷಾ ಅಂತ ಸಿಂಗರು ಸರ್ ದೇವಸನ್. ಅದು ಮೋಹಿನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ.
ಬೇರೆ ಯಾರೆಲ್ಲ ಇದ್ದಾರೆ ಸಿನಿಮಾದಲ್ಲಿ ಇವ್ರು ಬಿಟ್ಟು ಸೀನಿಯರ್ ಆರ್ಟಿಸ್ಟ್ಗಳು ಹತ್ರ ಎಲ್ಲ ಇಟ್ಕೊಂಡು?
ಸರ್ ಅದೇ ಸರ್, ಲೈಕ್ ಪ್ರೀತಮು ರಾಜು ಬುಲಡಿ ಮೇನ್ ಅವ್ರ ಹೀರೋ ತಂದೆ, ಹೀರೋ ಹೀರೋಯಿನ್ ತಂದೆ, ಇವರಿಬ್ರ ಮೇಲೆ ಆ ಎರಡು ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಮೇಲೆ ಟ್ರಾವೆಲ್ ಆಗುತ್ತೆ ಸರ್. ಸೊ ಅವರಿಬ್ರ ಮೇಲೆ ಟ್ರಾವೆಲ್ ಆಗುತ್ತೆ. ಆ ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಅಲ್ಲಿ ಅವ್ರ ಮೇನ್ ಪಾತ್ರದಾಗಿ ಕ್ಯಾರಿ ಮಾಡ್ತೀನಿ ಸರ್.
ಇದೇನ್
ಎಷ್ಟು ಪೋರ್ಷನ್ ಕಂಪ್ಲೀಟ್ ಆಗಿದೆ? ಇನ್ನು ಎಲ್ಲೆಲ್ಲಿ ಶೂಟಿಂಗ್ ಆಗುತ್ತೆ?
ಕಂಪ್ಲೀಟ್ ಆಗಿದೆ ಮೇಡಮ್, ನೈಂಟಿ ಫೈವ್ ಪರ್ಸೆಂಟ್ ಆಗೋಗಿದೆ. ಓನ್ಲಿ ಎರಡು ಸಾಂಗು ಮತ್ತೆ ಒಂದು ಫೈಟ್ ಆದ್ರೆ ಸಿನಿಮಾ ಕುಂಬಳಕಾಯಿ.
ನನ್ನ ಹೆಸರು ಪ್ರತೀಕ್ಷಾ ಪ್ರಭು. ನಾನು ಹುಟ್ಟು ಬೆಳೆದಿದ್ದು ಮಂಗಳೂರಲ್ಲಿ ಆಕ್ಚುಲಿ. ಸರ್ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಸಿನಿಮಾ
ಸಿನಿಮಾ.
ನಿಮ್ ಬಗ್ಗೆ, ಸಿನಿಮಾ ಬಗ್ಗೆ.
ಓಕೆ ಆಕ್ಚುಲಿ ಒಂದ್ ಎರಡ್ ಮೂರ್ ವರ್ಷದಿಂದ ನಾನು ಈ ಸಿನಿಮಾ ಮಾಡ್ತಿದ್ದೀನಿ. ಅಂಡ್ ಮೂರ್ ವರ್ಷದ ಎಕ್ಸ್ಪೀರಿಯನ್ಸ್ ನ ಶಬ್ದದಲ್ಲಿ ಅಥವಾ ಸಂಖ್ಯೆಗಳಲ್ಲಿ ಆಮ್, ತೂಕ ಮಾಡೋದು ನನ್ಗೆ ಇಷ್ಟ ಇಲ್ಲ. ಸೊ ಅದನ್ನ ಮಾಡಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಒಂದು ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು ಈ ಫಿಲ್ಮ್.
ಅಲ್ಲ, ತೂಕ ಮಾಡಬೇಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಪಾತ್ರದ ಬಗ್ಗೆ.
ನನ್ ಪಾತ್ರ ಹೋಟೆಲ್ ಮ್ಯಾನೇಜ್ಮೆಂಟ್ ಹುಡುಗಿ, ಆಕ್ಚುಲಿ ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟು. ಅವಳು ವೋಕಲಿಸ್ಟು ಸಿನಿಮಾದಲ್ಲಿ. ಅದೇ ಆ, ಒಂಚೂರು ಏನಂತೀವಿ, ಲವ್ಲಿ ಆಗಿದ್ದಾಳೆ ಅವಳು. ಅವಳು ಫ್ಯಾಮಿಲಿ ಓರಿಯೆಂಟೆಡ್, ಎಲ್ರಿಗೆ ತುಂಬಾನೇ ಕೇರಿಂಗ್ ತರ ಇರೋದು.
ನೀವು ಫಸ್ಟ್
ಎಸ್.
ಹೌದು, ಡೆಬ್ಯೂ.
ಇದಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರಿ?
ಅಂದ್ರೆ ಕಾಲೇಜಲ್ಲಿ ಇವಾಗ ಇವಾಗ್ಲೂ ನಾನು ಓದ್ತಿದ್ದೀನಿ, ಕಾಲೇಜಲ್ಲಿ ಇದ್ದೀನಿ. ಸೊ ಇದೇ ಫಸ್ಟ್ ಮೂವಿ ಡೆಬ್ಯೂ.
ಯಾವ ಕಾಲೇಜ್ ಹೆಸರು?
ಮಂಗಳೂರಲ್ಲಿ ಸೇಂಟ್ ಅಲಾಶಿಯಸ್ ಅಂತ.
ಈ ಅವಕಾಶ.
ಫಸ್ಟ್ ನಾನು ಮೇನ್ ಸರ್ ಸರ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ನಾನು ಇಂಜಿನಿಯರ್, ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿದೀನಿ. ಮುಗಿಸಿ ನಾನು ಸಿನಿಮಾ ಮೇಲೆ ಇಂಟ್ರೆಸ್ಟ್ ಬಂದಾಗ ಸರ್ ಫಸ್ಟ್ ಗೈಡ್ ಮಾಡಿದ್ದು. ಅಂಡ್ ಅವತ್ತಿಂದ ಥಿಯೇಟರ್ ಮಾಡಿದೀನಿ, ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟರ್ ಅಂತ. ಅದಾದ್ಮೇಲೆ ಸರ್ ಟ್ರೈನ್ ಮಾಡಿದ್ದಾರೆ ವಾಯ್ಸ್ ಮಾಡ್ಯುಲೇಷನ್, ನವರಸ ಸಾಧನ, ಆಮೇಲೆ ಡ್ಯಾನ್ಸ್ ಅಲ್ಲಿ ಸಾಲ್ಸಾ ಕಲ್ಸಿ ಕಲ್ಸಿದ್ದಾರೆ, ಕಂಟೆಂಪ್ರರಿ ಫ್ರೀ ಸ್ಟೈಲ್ ಎಲ್ಲ ಮಾಡಿಸಿದ್ದಾರೆ. ಒಂದ್ ಸ್ಪೆಷಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲಾದ್ರಲ್ಲೂ ಡೀಟೇಲ್ ಓರಿಯೆಂಟೆಡ್ ಆಗಿ ಹೋಗ್ತಾರೆ. ಒಂದು ಸೀನ್ ಮೇಲೆ, ಒಂದು ಫ್ರೇಮ್ ಮೇಲೆ ತುಂಬಾ ಯೋಚನೆ ಮಾಡಿ, ತುಂಬಾ ವರ್ಕ್ ಮಾಡಿ ಆ, ಅದನ್ನ ಕಟ್ಕೊಟ್ಟಿದ್ದಾರೆ. ಸೊ ಅದು ಸ್ಪೆಷಲ್ ಸರ್ ಸರ್ ಬಗ್ಗೆ ಮತ್ತೆ ಮೂವಿ ಬಗ್ಗೆ ಬೇಸಿಕಲಿ.
ಇದೇ ಮೊದಲನೇ ಫಿಲಿಂ ಅಲ್ಲ?
ಹಾ ಸರ್.
ಏನ್ ತಯಾರಿ ಹೆಂಗೆ?
ಸರ್, ಅದೇ almost one and half year train ಮಾಡಿದೀನಿ. ಸರ್ ಜೊತೆನೆ ಇದ್ದೆ. ಲೈಕ್ ಎಲ್ಲಾ ಕಡೆ ಕಂಟೆಂಪ್ರರಿ ಡ್ಯಾನ್ಸ್ ವೈಸ್ ಆದ್ರೆ ಕಂಟೆಂಪ್ರರಿ ಸಾಲ್ಸಾ, ಫ್ರೀ ಸ್ಟೈಲ್ ಮಾಡಿದೀನಿ. ಆಕ್ಟಿಂಗ್ ವೈಸ್ ನವರಸ ಸಾಧನ ಮುಗಿಸಿದೀನಿ. ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟರ್ ಅಲ್ಲಿ ನಾಟಕನೂ ಮಾಡಿದೀನಿ. ವಾಯ್ಸ್ ಮಾಡ್ಯುಲೇಷನ್ ಪ್ರತಿಯೊಂದು ಮಾಡಿಸಿದೆ ಸರ್. I work ಎಲ್ಲ, ಬಾಡಿ ಲ್ಯಾಂಗ್ವೇಜ್ ಎಲ್ಲದ್ರ ಮೇಲೆ ವರ್ಕ್ ಮಾಡಿಸಿದ್ದಾರೆ ಸರ್.
ನಿಮ್ ಪಾತ್ರ ಹೆಂಗ್ ಸಾಧಿಸಿದ? ನಿಮ್ಮ ಕತೆ ಕೇಳಿದ್ವಿ.
ಆ, ಪಾತ್ರ ಸ್ವಲ್ಪ like bubbly, energetic musician, like ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾನೆ. ಅವಂದು ಆ ಫ್ಯಾಮಿಲಿ ಬಗ್ಗೆ ತುಂಬಾ ಕೇರ್ ಇದೆ. At the same time heroine ಜೊತೆ ಒಡನಾಟ ಹೆಂಗ್ ನಡೆಯುತ್ತೆ, ಆ, ಮತ್ತೆ ಕಲರ್ ಮಾಫಿಯಾ ಬಗ್ಗೆ ಹೆಂಗ್ ಇಬ್ರು ಇನ್ವಾಲ್ವ್ ಆಗಿ ಸಾಲ್ವ್ ಮಾಡ್ತಾರೆ ಅನ್ನೋದು ಬಂತು.
ಫೈಟ್ಸ್ ಏನಾದ್ರು?
ಫೈಟ್ ಸೈಡ್ ಇದೆ ಮೇಡಮ್, ನಾಲ್ಕಿದೆ ಟೋಟಲ್. ಚೆನ್ನಾಗಿ ಬಂದಿದೆ. ಕುಂಫು ಚಂದ್ರು ಅವ್ರು ಮಾಡ್ತಿದ್ದಾರೆ.
ಕುಂಫು ಮಾಸ್ಟರ್ ಮಾಡಿದೆ ಸರ್.
ನಿಮ್ಗೆ ಹೆಸರು ಸಿನಿಮಾ ಬಂದ ಚೇಂಜ್ ಮಾಡ್ಕೊಂಡ್ರ?
ಇಲ್ಲ ಸರ್, ನನ್ನ ಹೆಸರೇ ಅದು ನೈಋತ್ಯ ಅಂತ.
ಒಳ್ಳೆ ನೈಋತ್ಯ ಆಗ್ನೇಯ ಹಂಗೆ ಇಟ್ಕೊಂಡಿದ್ದೀರ.
ಹಾ, ಅಪ್ಪ ಇಟ್ಟಿದ್ದು, ಡಿಫ್ರೆಂಟ್ ಆಗಿರ್ಲಿ ಅಂತ.
ಡಿಫ್ರೆಂಟ್ ಅದೇನೆ.
ಹಾ ಸರ್.
ಚೆನ್ನಾಗಿ.
ಚೆನ್ನಾಗಿದೆ ಹೆಸರು.
Thank you sir.
Kannada take ಮಾಡಿದೆ ಸರ್, ಬಂದು ಸರ್ ತೆಲುಗು ಟೇಕ್ ಮಾಡಿದೆ ಸರ್, ತಮಿಳ್ ಟೇಕ್ ಮಾಡಿದೆ ಸರ್. ಸ್ವಂತ ಪ್ರತಿಯೊಂದು ಭಾಷೆದು ಒಂದು ಸೊಗಡಿರುತ್ತೆ. ನೀವ್ ಹೇಗಿದ್ದೀರಾ ಅಂತ ಹೇಳಿದಾಗ ನಾನು ಇನ್ನೊಂದು ಸ್ಲ್ಯಾಂಗ್ ಅಲ್ಲಿ ಹೇಗಿದ್ದೀರಾ ಅಂತ ಹೇಳಿದಾಗ ಆ ಲ್ಯಾಂಗ್ವೇಜ್ ಅಲ್ಲೇ ನಾನು ಟೇಕ್ ತಗೋಬೇಕು sir. That is pan India. If the all the language has taken on the set, ಎಲ್ಲರೂ ಆ ಲಿಪ್ಸಿಂಗ್ ಮಾಡಿ ತಗೊಂಡಿದ್ದ ಪ್ಯಾನ್ ಇಂಡಿಯಾ ಸರ್. ನಾನು I strongly believe, ನಾನು ಬೀಯಿಂಗ್ ಕನ್ನಡಿಗನಾಗಿ ನನ್ನ ಕನ್ನಡ ಪ್ರತಿ ಪದಗಳ ಉಚ್ಚಾರಣೆಯನ್ನ, ಪ್ರತಿ ಲಿರಿಕ್ಸ್ ನ ಸೊಗಡನ್ನ ನಾನು ಅದನ್ನ ಡೆಲಿವರಿ ಮಾಡ್ತೀನಿ ಸರ್. ಡಬ್ಬಿಂಗ್ ಮಾಡಿ ಪ್ಯಾನ್ ಇಂಡಿಯಾ ಅಂದ್ರೆ that could be done sir. Pan ನಾವು ಡಬ್ಬಿಂಗ್ ಐದ್ ದಿವಸದಲ್ಲಿ ಮಾಡಬಹುದು ಸರ್. That is actually ನನ್ನ ಪ್ರಕಾರ ಪ್ಯಾನ್ ಇಂಡಿಯಾ ಅಲ್ಲ ಸರ್. ನನ್ನ ಕನ್ನಡ ಶುದ್ಧ ಕನ್ನಡ ಸಿನಿಮಾ ಸರ್, ಸಿಂಗಲ್ ಕನ್ನಡದಲ್ಲಿ ಸಿನಿಮಾ ಮಾಡ್ತೀನಿ ಸರ್. ಫ್ಯಾಕ್ಟ್ರಿ ಅಂತ ಮಾಡ್ಕೊಂಡೆ, ಸ್ಟಾಫ್ ಅಂತ ಒಂದು ಇದ್ರಲ್ಲಿ, because ತುಂಬಾ ಒದ್ದಾಡ್ತಿದ್ದಾಗ ನನ್ನ ಹತ್ರ ಏನೋ ಒಂದ್ ಸಣ್ಣ ಪುಟ್ಟ ಅಮೌಂಟ್ ಇತ್ತು, ಅದ್ರಲ್ಲಿ ಮಾಡ್ಕೊಂಡೆ. ಅದಾದ ನಂತರ ಒಬ್ರು ಯಾರೊಬ್ರು ಪ್ರಾಮಿಸ್ ಮಾಡಿದ್ರು ಮಾಡ್ತೀನಿ ಅಂತ ಬಂದು ಅದ್ರಲ್ಲೇ ಕೈ ಬಿಟ್ಟು ಹೊರಟ್ರು. ಕೊನೆಗೆ ದಾನ್ ನೈ ಆಮೇಲೆ ತ- ನೈಋತ್ಯ ಒಂದು ಫಂಡ್ ಮಾಡಿದ್ರು. ಸೊ ಅದಾದ್ಮೇಲೆ ಲೈಕ್ ವಿಶ್ವನಾಥ್ ಚಂದ್ರಶೇಖರ್ ಅಂತ ಒಬ್ರಿದ್ದಾರೆ, ಆಮೇಲೆ ಭೀಮೇಶ್ ಸರ್ ಅಂತ, ಸರ್ ಬನ್ನಿ ಸರ್, ಭೀಮೇಶ್ ರಾಜೇಶ್ ಸರ್ ಅಂತ. ಸೊ ಲೈಕ್ ಅವರೆಲ್ಲರೂ ಒಂದು ನನ್ನ ಕನ್ಸಿಗೆ ಒಂದು ಆ, ಧಾರೆ ಎರೆದ್ರು ಸರ್. ಸೊ ಈ ರೀತಿಲಿ ಒಂದು ಟೀಮು ಇಲ್ಲಿ ವಿಶ್ವನಾಥ್ ಸರ್ ಇಲ್ಲಿ ಕೂತಿದ್ದಾರೆ. ಎಲ್ರದ್ದು ಒಂದು ಒಂದು ಕಾಂಟ್ರಿಬ್ಯೂಷನ್ ಅಲ್ಲಿ ಆ ಸಿನಿಮಾ ಇಲ್ಲಿವರೆಗೂ ಬಂದ್ ನಿಂತಿದೆ ಸರ್. Yes sir, ಹೇಳಿ ಸರ್.
next ಯಾರು? ಸರ್ ಹಂಗೆ ಸೆಂಟ್ರಿ ಬಂದ್ಬಿಡಿ ಸರ್, ಮಾತಾಡುತ್ತೆ.
ಹಾ, ಎಸ್ ಸರ್.
ಶ್ರೀನಿವಾಸ್, ಹ್ಮ್ ಪರಿಚಯ ಮಾಡ್ಕೊಳ್ಳಿ ಸರ್, ಪರಿಚಯ ಮಾಡ್ಕೊಳ್ಳಿ.
ವಿಶ್ವನಾಥ್ ಅಂತ.
ಎಲ್ಲಿದ್ದಾರೆ? ಓಕೆ, ಹಾ,
ಆ, ಈ ಚಿತ್ರಕ್ಕೆ ನಾನು ಕೂಡ ಬಂಡವಾಳ ಹೂಡಿದ್ದೀನಿ. ಆ ಶ್ರೀನಿವಾಸ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತು. ಆಕ್ಚುಲಿ ಅವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ಆ ಅವ್ರಿಗೆ ಅದ್ಭುತವಾದಂತಹ ಟ್ಯಾಲೆಂಟ್ ಇದೆ. ಅವ್ರ ಟ್ಯಾಲೆಂಟ್ ಇನ್ನ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕಂತ ನಮಗ್ ತುಂಬಾನೇ ಆಸೆ.
thank you sir.
ಹಾಗಾಗಿ ಅವರು ಈ ವರ್ಣವೇದಂ ಚಿತ್ರದ ಬಗ್ಗೆ ಮಾತಾಡಿದಾಗ ನಾನು ಹೇಳ್ದೆ, ಆಯ್ತು ಸರ್, ಖಂಡಿತ ಹಾಕ್ತೀನಿ, ನಿಮ್ ಒಟ್ಟಿಗೆ ನಾವ್ ಇರ್ತೀವಿ, ನೀವು ಮಾಡಿ, ಈ ಚಿತ್ರ ಖಂಡಿತ ಯಶಸ್ವಿ ಆಗುತ್ತೆ ಅಂತ. ಯಾಕಂದ್ರೆ ಅವರು ಕತೆ ಹೇಳ್ದಾಗ್ಲೂ ಬಹಳ ಅದ್ಭುತವಾಗಿ ಹೇಳಿದ್ರು. ಮತ್ತೆ ಸರ್ ಹೇಳ್ದಂಗೆ ಕಂಟೆಂಟ್ ವೈಸ್ ಮೂವಿಗಳು ಕನ್ನಡದಲ್ಲಿ ಬರ್ಬೇಕು. ಆ ಕಾರಣದಿಂದಾಗಿ ಇವತ್ತು ಈ ಚಿತ್ರಕ್ಕೆ ನಾನು ಬಂಡವಾಳ ಹೂಡಿರೋದು ನನಗೆ ತುಂಬಾನೇ ಖುಷಿ ಇದೆ. ಆ ಹಾಗಾಗಿ ಈ ವರ್ಣವೇದಂ ಚಿತ್ರ ಖಂಡಿತ ಆ, ಕನ್ನಡದಲ್ಲಿ ಒಂದು ಸೂಪರ್ ಡೂಪರ್ ಚಿತ್ರ ಆಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
Thank you sir.
Sir, ಇದಕ್ಕಿಂತ ಮುಂಚೆ ಏನಾದ್ರು ಸಿನಿಮಾ ಮಾಡಿದ್ದೀರಾ ಅಥವಾ ನಿಮ್ಮ ಹಿನ್ನೆಲೆ ಏನು?
ಮಾಡಿದ್ದೀನಿ ಮಾಡಿದ್ದೀನಿ. ಆ, ರಾವೆನ್ ಅಂತ ಬರ್ತಾ ಇದೆ ಈಗ ಫೆಬ್ರವರಿಯಲ್ಲಿ ರಿಲೀಸ್ಗೆ. ಅದು ಫಿಲಂ ಪ್ರೊಡ್ಯೂಸ್ ಮಾಡಿದೀವಿ. ಮತ್ತೆ ಇನ್ನೊಂದು ಆ ಚಿತ್ರನೂ ಕೂಡ ಶೂಟಿಂಗ್ ನಡೀತಾ ಇದೆ, ಬ್ಯಾಚುಲರ್ಸ್ not allowed ಅಂತ. ಆ, ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ರಚಿತಾ ರಾಮ್ ಅವ್ರದ್ದು ಲವ್ ಮಿ ಆರ್ ಹೇಟ್ ಮೀ ಅಂತ, ಅದಕ್ಕೂ ಕೂಡ ಒಂದಷ್ಟು ಬಂಡವಾಳವನ್ನು ಹೂಡಿದ್ದೀನಿ. ಆ ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ರಿಲೀಸ್ಗೆ ರೆಡಿ ಇದೆ. ಆ, ವಿಶ್ವ ಪ್ರೊಡಕ್ಷನ್ಸ್ ಮುಖಾಂತರ ಆ, ಚಿತ್ರ ನಿರ್ಮಾಣನ ಮಾಡ್ತಾ ಇದ್ದೀನಿ.
Sir, ಈ ಸಿನಿಮಾ
ಟೋಟಲ್ ಬಜೆಟ್ ಪ್ಲಾನ್ ಏನು ಸರ್?
ಅದು ಟೋಟಲ್ ಬಜೆಟ್ ಶ್ರೀನಿವಾಸ್ ಸರ್ಗೆ ಒಂದು ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಆ, ಏನ್ ನಮ್ ಕಡೆಯಿಂದ ಅವಶ್ಯಕತೆ ಇದೆ ಅದನ್ನ ನಾವು ಅವ್ರಿಗೆ ಪೂರೈಸಿದೀವಿ. ಹಾಗಾಗಿ
ಥಾಟ್ ಇರ್ತದೆ, ಇದರಲ್ಲಿ ಮುಗಿಸ್ಬೇಕು ಅಷ್ಟು ಪ್ಲಾನ್.
ಅದೇ ಒಂದು ಟೋಟಲ್ ಬಜೆಟ್.
ಹೇಳಿ sir. So one point five crore sir. ಯಾವುದೇ ರೀತಿ ಅತಿಶಯೋಕ್ತಿ ಇಲ್ಲ ಸರ್. ನಮ್ಮ ಸಿನಿಮಾ ಯಾವುದೇ ದೊಡ್ಡ ಬಂಡವಾಳ ಹಾಕಿಲ್ಲ ಸರ್. ಒನ್ ಪಾಯಿಂಟ್ ಫೈವ್ ಎಲ್ಲಾ ಎಲ್ಲಾ ಒಂದು ಕೊರು ಮಾತಾಡ್ಬೋದಾ? ಅವ್ರ ಪರ ಮಾತಾಡ್ಬೋದು.
ಹಾ, ಹೇಳಿ ಹೇಳಿ.
ಏನು ಅಂತ ಹೇಳಿದ್ರೆ, ಲೈಕ್ ಒಂದು ಎಲ್ಲಾ ಸಿನಿಮಾ ನಿರ್ದೇಶಕರ ಮೇಲೂ ಒಂದು ಇದಿದೆ ಸರ್ ಅಪವಾದ. ಆ, ಒಂದ್ ಕೋಟಿ ಹೇಳ್ತಾನೆ, ಐದ್ ಕೋಟಿ ಮಾಡ್ತಾನೆ, ಐದ್ ಕೋಟಿ ಹೇಳ್ತಾನೆ, ಹತ್ತು ಕೋಟಿ ಮಾಡ್ತಾನೆ ಅಂತ. ಬಟ್ ಏನಕ್ಕೆ ಜಾಸ್ತಿ ಅಂತ ಅಂತ ಅನಲೈಸ್ ಮಾಡಲ್ಲ ಸರ್ ಎಲ್ಲರೂ ಕೂಡ. ಎಲ್ಲಿ ಜಾಸ್ತಿ ಆಯ್ತು ಅಂತ ಅನಲೈಸ್ ಮಾಡಲ್ಲ ಸರ್. ಪ್ರಿಪ್ರೇಷನ್ ಚೆನ್ನಾಗಿಲ್ಲ ಅಂತ, ಪೇಪರ್ ವರ್ಕ್ ನಾವು ಚೆನ್ನಾಗ್ ಮಾಡಿಲ್ಲ ಅಂತ ಬಂದಾಗ ಸರ್, ಸೆಟ್ ಅಲ್ಲಿ ನಾವು ಪ್ರಿಪ್ರೇಷನ್ ಅಂದಾಗ ಡ್ಯಾಮೇಜ್ ಆಗೇ ಆಗುತ್ತೆ sir. So more I prepare. ಇವಾಗ ನಾನು ಒಂದೂವರೆ ವರ್ಷ, ಆಲ್ಮೋಸ್ಟ್ ಹದಿನಾರು ತಿಂಗಳು ಕತೆ ಬರೀತೀನಿ ಸರ್. ತಿರ್ಗಾ ಅದ್ರ ಮೇಲೆ ಆರು ತಿಂಗಳು ಕಂಪ್ಲೀಟ್ ಪ್ರೊಡಕ್ಷನ್ ಹೇಗೆ ಎಕ್ಸಿಕ್ಯೂಷನ್ ಅಂತ. ಇವಾಗ ಈ ಸಿನಿಮಾ ನಾನೇ ಕಾಸ್ಟ್ಯೂಮ್ ಡಿಸೈನರ್, ನಾನೇ ಆರ್ಟ್ ಡೈರೆಕ್ಟರ್. ಸೊ ನನಗೆ ಎಲ್ಲೆಲ್ಲಿ ಕಾಸ್ಟ್ ಕಟಿಂಗ್ ಆಗುತ್ತೆ ಅಂತ ಗೊತ್ತು ಸರ್. ಎಲ್ಲಿ ಯಾವ್ದಕ್ಕೆ ಕಚ್ಚ ಇವಾಗ ನಾನು ನಾನು ಹೇಳ್ಬೇಕಂದ್ರೆ ನನ್ನ ಲಿಮಿಟೇಷನ್, ನಾನು ಇಲ್ಲಿ ಮಾಡಕ್ಕೆ ಯೋಗ್ಯತೆನೇ ಇಲ್ಲ ಸರ್ ನನಗೆ. ಬಟ್ ಅದೇ ನಾನು ಅದನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ಕಟ್ ಮಾಡಿದೀನಿ. ಸೊ ಟೆಕ್ನಿಕಲ್ ಆಗಿ ಏನೇನು one of the finest equipment ತಗೊಂಡಿನಿ, ಫೈನೆಸ್ಟ್ ಟೆಕ್ನಿಷಿಯನ್ಸ್ ತಗೊಂಡಿದ್ದೀನಿ. ಒನ್ ಪಾಯಿಂಟ್ ಫೈವ್ ಬಜೆಟ್, ನಾನು ಇನ್ನು ಒನ್ ಪಾಯಿಂಟ್ ತ್ರೀ ಒಳಗಡೆನೆ ಇದೀನಿ ಸರ್. ಇನ್ನು ಇಪ್ಪತ್ತು ಲಕ್ಷ ಇದೆ ನನಗೆ ಬ್ಯಾಲೆನ್ಸ್ ಅಲ್ಲಿ ಇದ್ದೀನಿ. ಎಲ್ಲರೂ ಒನ್ ಪಾಯಿಂಟ್ ಫೈವ್ ಎರಡು ಕೋಟಿ ಆಗಿರುತ್ತೆ, ಮೂರ್ ಒಂದು ಬಜೆಟ್ ಹೇಳ್ತಾರೆ, ಅಷ್ಟೊಳಗಡೆನೆ ಇದ್ದೀನಿ ಸರ್. ಅಷ್ಟು ಡೀಟೇಲ್ ಆಗಿ ಎಲ್ಲೆಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾತ್ರನೇ ನಾನು ಖರ್ಚು ಮಾಡಿದ್ದೀನಿ. ಫುಲ್ ಕಂಟ್ರೋಲು ನನ್ನ. ಅಂದ್ರೆ ಸಿನಿಮಾದ ಕಂಪ್ಲೀಟ್ ಲೇಬರ್ ಇಂದ ಹಿಡಿದು ಸಿನಿಮಾ ಹೆಂಗ್ ವರ್ಕ್ ಆಗುತ್ತೆ ಅಂತ ಕಂಪ್ಲೀಟ್ ನಾಲೆಜ್ ಇದ್ದಾಗ ಸಿನಿಮಾ ಬಜೆಟ್ ಮೀರಿ ಹೋಗಲ್ಲ ಸರ್. ಆಮೇಲೆ ಸಿನಿಮಾ ಲಾಸ್ ಆಗಲ್ಲ ಸರ್. ಸಿನಿಮಾ ಕರೆಕ್ಟ್ ಆಗಿ ಆ ಕರೆಕ್ಟ್ ಆಗಿ ಒಳ್ಳೆ ನಾವು ಪೇಪರ್ ಮೇಲೆ ಫೈಟ್ ಮಾಡಿದ್ರೆ ನಾವು ಥಿಯೇಟರ್ ಮುಂದೆ ಫೈಟ್ ಮಾಡಲ್ಲ ಸರ್. ಸೊ ಆ ರೀತಿಯಲ್ಲಿ ಆ ಒಂದು budget one point five sir.
Srinivas ಸರ್ದು ಒಂದು ಅದ್ಭುತ ಏನಂತಂದ್ರೆ ಹಾರ್ಡ್ ವರ್ಕ್. ಅವರೇ ಇಳಿತಾರೆ ಪ್ರತಿಯೊಂದಕ್ಕೂ. ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಆ, ಮತ್ತೆ ಆರ್ಟಿಸ್ಟ್ ಗಳದಾಗಿರ್ಬೋದು, ಏನೇ ಇದ್ರೂನು ಯಾರಿಗೊಬ್ರು ಜವಾಬ್ದಾರಿ ಕೊಟ್ಟು ಹಿಂದೆ ಕುತ್ಕೊಳ್ಳುವಂತ ಕೆಲಸ ಮಾಡಲ್ಲ. ಕಂಪ್ಲೀಟ್ ಆಗಿ ಇಳಿದು ಅವರು ಆ ಡೆಡಿಕೇಶನ್ ಇಟ್ಟು ಏನೋ ಒಂದು ಮಾಡ್ಲೇಬೇಕು ಅಂತ ಸಾಧನೆ ಅನ್ನೋದು ಇಳಿದಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಮಗ್ ಬಹಳನೇ ಭರವಸೆ ಇದೆ. ಖಂಡಿತ ಚಿತ್ರರಂಗದಲ್ಲಿ ಒಂದು ಕನ್ನಡದ ಅದ್ಭುತವಾದಂತ ನಿರ್ದೇಶಕ ಕನ್ನಡ ಚಿತ್ರೋದ್ಯಮಕ್ಕೆ ಆ, ಖಂಡಿತ ಈ ಮೂವಿ ಮುಖಾಂತರ ಮತ್ತು ಸಿಗ್ತಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
सर, ಎಲ್ಲರಿಗೂ ನಮಸ್ಕಾರ. मुझे कन्नड़ा नहीं आता है. हाँ, एक्चुअली ये भी पूरा डायरेक्टर सर सिखाए थे अभी. ಎಲ್ಲರಿಗೂ ನಮಸ್ಕಾರ. ल- वो जो लाइन है और मुझे ये सॉन्ग कोरियोग्राफी करने में बहुत मजा आ रहा है और हमारे आर्टिस्ट लोग एंड हमारे D O P sir and director sir, सब लोग का सपोर्ट, सब लोग का बहुत सपोर्ट है इधर. आ, बहुत अच्छा लग रहा है इधर काम करने में और सब कन्नड़ा मीडिया को thank you so much इधर आने के लिए. एंड वंस अगेन ಎಲ್ಲರಿಗೂ ನಮಸ್ಕಾರ. ये मूवी को सपोर्ट करो, बहुत अच्छा कॉन्सेप्ट है और बहुत अच्छा सॉन्ग मुझे दिया. डायरेक्टर सर को thank you so much. Beautiful song.
Sir, you deserve Thank you sir.
ಇದೇ ಫಸ್ಟ್ Film ಇವ್ರದ್ದು, ಫಸ್ಟ್ ಫಿಲಿಮ್ ಇದು.
नहीं Sir, उससे पहले भी इधर मूवी करा था, उपाध्यक्ष टू ऐसा करा था और मैं जानी मास्टर का असिस्टेंट हूँ।
ಇಲ್ಲ sir.
इधर पुनीत सर से और सब स्टार से काम कर रहा हूँ।
फिर भी कन्नड़ा नहीं थी।
मगर अ, ये हमारे मास्टर जस्ट वर्क बोलते थे, वही करता था सर। मतलब वो लैंग्वेज में उतना इन्वॉल्व नहीं होता था। हमारा डांस में लैंग्वेज क्या रहता है, फाइव सिक्स सेवन एट बोलना है और मार्क लगाना है, साउंड यही रहता है ना सर। तो लैंग्वेज सीखने के लिए उतना टाइम नहीं मिला है।
ಎಲ್ಲರಿಗೂ ನಮಸ್ಕಾರ.
Yes sir, thank you, thank you.
Welcome to Bangalore Film City.
Yes sir, thank you sir. Sir, my heartfelt wishes from the Kannada industry. ಖಂಡಿತ ನಿಮ್ ಸ್ಟುಡಿಯೋನ ನಾವು ಉಪಯೋಗಿಸ್ಕೊಳ್ತೀವಿ ಸರ್. ನಿಮ್ಗೆ ಅಭೂತಪೂರ್ವ ಯಶಸ್ಸು ಸಿಗ್ಲಿ sir.
Thank you, thank you so much sir.
Sir, ಎಷ್ಟು ಎಕರೆ ಎಷ್ಟು ಎಕರೆ ಇದೆ?
Thank you, thank you so much.
ಕಿತ್ನಾ ಎಕರೆ?
ये सिक्स एकर्स में है सर ये।
ಏನೇನು ಫೆಸಿಲಿಟಿ ಇದೆ? ಫೆಸಿಲಿಟಿ ಯಾಕೆ?
इधर देखिए सर, ऑल बहुत सारे प्यारे सेट्स है इधर, बहुत अच्छे सेट्स है। अब सर आप
The face sir.
ನೀವೇ ಹೇಳ್ಬಿಡಿ.
ಏನ್ ಇದೆ ಅದು ಹೇಳ್ಬಿಡಿ.
स्टूडियो के बारे में आपको कन्नड़ा में बोलना।
Sir, ಸ್ಟುಡಿಯೋದಲ್ಲಿ ನಿಮ್ಗೆ ಆ, ಎಲ್ಲಾ ರೀತಿಯದ್ದು ಇವಾಗ ಲಂಡನ್ ಸ್ಟ್ರೀಟ್ ಅಂತ ಒಂದು ಮಾಡಿದ್ದಾರೆ ಸರ್ ಇಲ್ಲಿ. ಆಮೇಲೆ what was that last, ಫಿತೂರ್ದು ಒಂದು ಸೆಟಪ್ ಮಾಡಿದ್ದಾರೆ ಸರ್.
Fitoor Fitoor है,
ಆಮೇಲೆ ತಿರ್ಗಾ ವೈಟ್ ಹೌಸ್ ಒಂದು ಮಾಡಿದ್ದಾರೆ ಸರ್, Glass house.
Victorian.
ಆಮೇಲೆ ತಿರ್ಗಾ ಸೊ ಅಲ್ಲಿ ನಮ್ಗೆ ಒಂದು ಕ್ಲಾಸಿಕಲ್ ಆಗಿ ಅಲ್ಲಿ ಎರಡು ಮುಂದೆ ಸೆಟಪ್, ಆಲ್ಮೋಸ್ಟ್ ಒಂದು ಏಳೆಂಟು ಸೆಟಪ್ ಇಂಟೀರಿಯರ್ ಆಗಿ ಆ, ಏನಂತ ಹೇಳ್ತಾರೆ, ಲೈಕ್ ಶೂಟ್ ಮಾಡೋದಕ್ಕೆ, ಕ್ಲೋಸ್ ಅಪ್ ಶಾಟ್ಗಳು ಮಾಡ್ಕೊಳ್ಳೋದಕ್ಕೆ ಒಂದು ಕಂಪ್ಲೀಟ್ ಒಂದು ಡ್ರೀಮ್ ಲ್ಯಾಂಡ್ ಸೃಷ್ಟಿ ಮಾಡಿದೆ ಸರ್ ಒಳಗಡೆ ಇಂಟೀರಿಯರ್ ಲೈಟ್ಸ್ ಎಲ್ಲ. ಸೊ ಲೈಕ್ ಕಂಪ್ಲೀಟ್ ಒಂದು ಟೆಕ್ನಿಕಲ್ ಆಗಿ ನಮ್ಗೆ ಒಂದು ಸಿನಿಮಾ ಇಂಡಸ್ಟ್ರಿಗೆ ಎಷ್ಟೊಂದ್ ಕಡೆ ಬಂದ್ಬಿಟ್ಟು ವರ್ಕಿಂಗ್ ಸ್ಪೇಸ್ ಬೇಕು ಸರ್. ಟೆಕ್ನಿಕಲ್ ಎಕ್ವಿಪ್ಮೆಂಟ್ ನ ಇಟ್ಕೊಂಡು ವರ್ಕ್ ಮಾಡೋದಕ್ಕೆ ಆ ಸ್ಪೇಸ್ ಬೇಕು ಸರ್. ಆ ಸ್ಪೇಸ್ because ಅವ್ರು ನಿಜಾಮ್ ಸಿಟಿಲಿ ಅವ್ರು ಮಾಡಿರೋ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೈದರಾಬಾದ್ ಅಲ್ಲಿ ಆ ರೀತಿಲಿ ವರ್ಕಿಂಗ್, ಇವಾಗ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದೀವಲ್ಲ ಸರ್, ಆ ವರ್ಕಿಂಗ್ ಅಟ್ಮಾಸ್ಫಿಯರ್ ಗೆ ನಮಗೆ ಆ ಸ್ಪೇಸ್ ಇದೆ ನಮ್ಗೆ. ಸೊ ಲೈಕ್ ಶಾಟ್ ಕಂಪೋಸಿಷನ್ ಇಂದ ಹಿಡಿದು ಮೂವ್ಮೆಂಟ್ ಗೆ ಆ ಕಂಪೋಸಿಷನ್ ಇದೆ. ಇವರೇ ಕನ್ಸ್ಟ್ರಕ್ಷನ್, ಆ ಕಂಪ್ಲೀಟ್ ಡಿಸೈನ್ ಇವರ ಒಂದು ಏನ್ ವಿಷನ್ ಇತ್ತು ಆ ರೀತಿಲಿ ಕಂಪ್ಲೀಟ್ ಮಾಡಿದ್ದಾರೆ ಸರ್.
ಓಕೆ, ನೆಕ್ಸ್ಟ್ ಟೈಮ್ ಪೂರಾ ಕಂಪ್ಲೀಟ್ होने के बाद बुलाइए सब.
Thank you.
Sure sir, thirty thirty को इनाग्रेशन है, आप लोग जरूर आना चाहिए।
ಇಲ್ಲ ಸರ್, ನೆಕ್ಸ್ಟ್ ಅವ್ರನ್ನ ಹೀರೋ ಹಾಕೊಂಡು ಮಾಡ್ಬೋದು.
ಇಲ್ಲ ಸರ್, ಮಾತಿಗೆ ಒಂದು ಹೇಳಿದ್ದಾರೆ, ಒಂದು ಪ್ರೆಸೆಂಟ್ ಮಾಡಿದೀನಿ ಸರ್. ನಂದೇ ಒಂದು ಹತ್ತು ಬೌಂಡೆಡ್ ಸ್ಕ್ರಿಪ್ಟ್ ಇದೆ, ಒಂದು present ಮಾಡಿದೀನಿ.
Thank you, thank you so much sir for your compliment. <laughs>
ಒಂದು ತುಂಬಾ ಒದ್ದಾಡ್ತಿದ್ದಾಗ ಒಬ್ರು ಹೆಸರನ್ನ ತಗೊಳ್ಬೇಕು ಸರ್, ಶೈಜು ಅಂತ ನಮ್ಮ ಆ, ವಿರಾಜ್ಪೇಟೆಯವರು ಸರ್. ಲೈಕ್ ಅವರು ನಂಗೆ ನಿಂತ್ಕೊಂಡು ಸರ್ ಮೊದ್ಲು ಲೈಕ್ ಒದ್ದಾಡ್ತಿದ್ದಾಗ ನನ್ ಕೆಲಸನ ನೋಡಿದ್ರು ಅವರು. ಸೊ ನಿಂತ್ಕೊಂಡು ಆ ಸಿನಿಮಾ ಮುಂದುವರೆದಕ್ಕೆ ಶೈಜು ಅನ್ನೋರು ಮುಖ್ಯ ಕಾರಣ ಸರ್. ಆಮೇಲೆ ನನ್ನ ಟೆಕ್ನಿಷಿಯನ್ಸ್ ಬಂದ್ರೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ನನ್ನ ಹೇಳ್ತಾರೆ ಗಗನ್ ಬಡಿಯರಿ ಅಂತ. ಸೊ ನಾನು ಅವನು ಒಂದು ಹತ್ತು ಹದಿನೈದು ವರ್ಷ ಸ್ನೇಹಿತರು. We understand ಏನ್ ಹೇಳ್ತಾರೆ ಒಂದು ಕ್ರಿಯೇಟಿವ್ ಒಂದು ವೇವ್ ಲೆಂತ್ ನ ಅಂಡರ್ಸ್ಟ್ಯಾಂಡ್ ಒಂದು ಅರ್ಥ ಮಾಡ್ಕೊಳ್ತೀವಿ. ಸೊ ನನ್ನ ಸ್ಕ್ರಿಪ್ಟ್ ಒಂದು ಸ್ಟ್ರೆಂತ್ ಆದ್ರೆ ಅಪಾರ್ಟ್ ಫ್ರಮ್ ಮ್ಯೂಸಿಕ್ ನಂದು ಇನ್ನೊಂದು ಸ್ಟ್ರೆಂತ್. ಅದೇ ರೀತಿ ಅಂತ ಹೇಳ್ತಾರೆ ಆ, ನಮ್ಮ ಏನಂತ ಹೇಳ್ತಾರೆ ಎಡಿಟರ್ ಬಂದ್ಬಿಟ್ಟು ಕೆ ಎಂ ಪ್ರಕಾಶ್ ಅವರು. ಆ, ನಮ್ಮ ಚಿದಾನಂದ್ ಲೈಕ್ ಎಲ್ಲೋದ್ರು sir? Sir Chidanand sir, ಸರ್ ಕ್ಯಾಮ್ರಾಮನ್ ನಾನು ಮತ್ತು ಗುಂಡ ಕ್ಯಾಮ್ರಾಮನ್ ಸರ್. ಇದು ಕಥೆದು ಒಂದು ಹುಳು ಹುಟ್ಟಿದೇನೆ. ನಾವಿಬ್ರು ನಾನು ಮತ್ತು ಗುಂಡದಲ್ಲಿ ಒದ್ದಾಡ್ತಾ ಇದೀವಿ ಸರ್. ಅಲ್ಲಿ ಸಿನಿಮಾ ಚೆನ್ನಾಗಾದ್ರೂ ಕೂಡ ಸ್ವಲ್ಪ ನಮ್ಮಿಬ್ರು ಒದ್ದಾಟ ಇತ್ತು. ಕೊನೆಗೆ ನಾವಿಬ್ರು ಒದ್ದಾಟ ಇಲ್ಲಿಂದ ಅಲ್ಲಿಂದ ಆರಂಭ ಆಗಿ ಸರ್. ನಾನು ಮತ್ತು ಗುಂಡ ಮಾಡಿ ನಾವು ಒಂದು ಒದ್ದಾಡ್ತಿರ್ಬೇಕಾ ಅಲ್ಲಿ ವರ್ಣವೇದ ಸ್ಟಾರ್ಟ್ ಆಗಿತ್ತು. ಸೊ ವೇ ನಾನು ಮತ್ತು ಗುಂಡ ಒಂದು ಡಾಗ್ ನ ಇಟ್ಕೊಂಡು ಒಂದು ಹೋಂಡಾ ಜನರೇಟರ್ ಸಿನಿಮಾ ಮಾಡಿದೀವಿ ಸರ್. ಅದು ಆಕ್ಚುಲಿ ಮಾಡಿರೋದು ಒಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಲ್ಲಿ ಸರ್. ನಮ್ಗೆ ಗೊತ್ತಿಲ್ಲ ಯಾರಿಗೂ, ಬಟ್ ಬರೀ ಒಂದು ಹೋಂಡಾ ಜನರೇಟರ್, ಒಂದೇ ಲೈಟ್, ವಿತೌಟ್ ಅಸಿಸ್ಟೆಂಟ್ ಆ ಸಿನಿಮಾ ಮಾಡಿದೆ ಸರ್. ಸೊ ಅದೇ ವಿ ವಿ ಒಂದು ಡಾಗ್ ನ ಇಟ್ಕೊಂಡು ಅದ್ರ ಎಮೋಷನ್ ನ ಕ್ರಾಫ್ಟ್ ಮಾಡ್ಬೇಕು ಅಂತ ಬಂದಾಗ ಅವರು ಚಿದಾನಂದ್ ಅವರು ಸಿನಿಮಾಟೋಗ್ರಫಿ ಅಂಡರ್ಸ್ಟ್ಯಾಂಡಿಂಗ್ that animal ಸೈಕಾಲಜಿನ ಇಟ್ಕೊಂಡು ನಾವು ಅದನ್ನ ಕ್ರಾಫ್ಟ್ ಮಾಡೋದು ಒಂದು ಚಾಲೆಂಜಿಂಗ್ ಇತ್ತು. ವಿ ಅಂಡರ್ಸ್ಟ್ಯಾಂಡ್ ಪ್ರೇಮಗಾವಿಂದ ನಾವು ಜೊತೆಗಿದ್ವಿ. ನಮ್ಮಿಬ್ರು ಒಂದು ಒಡನಾಟ ಅಲ್ಲಿ ಚೆನ್ನಾಗಿ ಹೊಂದಿಕೆ ಆಗಿತ್ತು. ನಂತರ ವಿ ಕ್ಯಾರಿಡ್ ಅಗೇನ್ ನನ್ನ ಕನಸಿಗೆ ಸೊ ಕಣ್ಣಾಗಿದ್ದಾರೆ ಸರ್. ನನ್ ಹೇಳ್ತಾರೆ ಲೈಕ್ ಕೊರಿಯೋಗ್ರಾಫರ್ಸ್ ನಿಮ್ಗೆಲ್ಲ ಹೇಳಿದೆ ನಿಮ್ಗೆ Bhushan master, T D C company ಮತ್ತೆ ಮೊಯಿನ್ ಮಾಸ್ಟರ್, ಟೆಕ್ನಿಷಿಯನ್ ಇನ್ಯಾರು ಬಿಟ್ಟಿದ್ದೇನೆ, editor K M Prakash sir. Best ಅಂತ ಹೇಳ್ಬೇಕು. ಓಕೆ, ಹೇಳ್ಬಿಟ್ಟು ಕಟ್ ಮಾಡ್ಬೇಕು. ರೆಡಿ ಹೇಳಿ sir. Thank you.